ಹಲೋ ಅಮ್ಮ.
ಚಂದ್ರ, ಹೇಗಿದ್ಯಾ ಅಮ್ಮ?
ನನಗೇನಮ್ಮ, ನಾನು ಚೆನ್ನಾಗೇ ಇದ್ದೀನಿ.
ಯಾಕೆ ಸುಳ್ಳು ಹೇಳ್ತಿದ್ಯಾ? ನಡ್ದಿರೋದ್ನ ಹೇಳ್ಬೋದಲ್ವಾ?
ಅಮ್ಮ, ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ?
ಎಲ್ಲರೂ ಚೆನ್ನಾಗೇ ಇದ್ದಾರೆ, ಆದ್ರೆ ನೀನೇ.
ನನಗೇನಾಗಿದೆ ಅಮ್ಮ, ನಾನು ಚೆನ್ನಾಗೇ ಇದ್ದೀನಲ್ವಾ?
ಮತ್ತೆ ವಾಯ್ಸ್ ಯಾಕಮ್ಮ ಈ ಥರ ಇದೆ?
ಅಯ್ಯೋ ಹಾಗೇನಿಲ್ಲ ಅಮ್ಮ, ಸ್ವಲ್ಪ ಜ್ವರ ಅಷ್ಟೇ.
ನೀನು ಹಾಗೆ ಹೇಳ್ತೀಯ, ಯಾವ ನೋವನ್ನು ಹೊರಗೆ ಹೇಳ್ಕೊಳ್ಳಲ್ಲ, ನಿನ್ನಲ್ಲೇ ಮುಚ್ಚಿಟ್ಕೋತೀಯ. ಆದ್ರೆ ನೀನಲ್ಲಿ ಹೇಗಿದೆಯೋ ಏನು ಅಂತ ನನಗೆ ತುಂಬ ಭಯ ಆಗ್ತಿದೆ ಚಂದ್ರ.
ನನಗೇನೂ ಆಗಿಲ್ಲಮ್ಮ, ನೀನಲ್ಲಿ ನೆಮ್ಮದಿಯಾಗಿದ್ರೇನೆ ಆದಷ್ಟು ಬೇಗ ನನ್ನ ಕೆಲಸ ಮುಗ್ಸಕ್ಕಾಗೋದು.
ಆ ನಂಬಿಕೆನೇ ನಮ್ಮ ನನ್ನನ್ನಿನ್ನೂ ಬದುಕಿಸ್ತಾ ಇರೋದು.
ಎಲ್ಲ ನಡೆಯತ್ತೆ ಅಮ್ಮ, ಅವನು ಇಲ್ಲೇ ಎಲ್ಲೋ ಇದ್ದಾನೆ, ಆದಷ್ಟು ಬೇಗ ಅವನ್ನ ಹಿಡಿತೀನಿ. ನೀನೇನು ಯೋಚನೆ ಮಾಡಬೇಡ ಅಮ್ಮ.
ನಾನಿಲ್ಲಿ ಯೋಚನೆ ಮಾಡದೆ ಹೇಗಮ್ಮ ಇರೋಕ್ಕಾಗತ್ತೆ? ಇಲ್ಲಿ ನಿಮ್ಮ ದೊಡ್ಡಪ್ಪ ನಿನಗೆ ಕೊಟ್ಟಿರುವ ಸಮಯನ, ಕಳೀತಿರೋ ದಿನಗಳನ್ನ ಲೆಕ್ಕ ಹಾಕ್ತಿದ್ದೀನಿ. ಅಲ್ಲಿ ನೋಡಿದ್ರೆ ನೀನು ಒಂಟಿಯಾಗಿ ಹೋರಾಟ ಮಾಡ್ತಿದ್ಯಾ. ಸೂರ್ಯ ಪ್ರತಿದಿನ ಉದಯಿಸಿ ಮುಳುಗ್ತಿರೋದನ್ನ ನೋಡಿ ನನಗೆ ಭಯ ಜಾಸ್ತಿ ಆಗ್ತಿದೆ.
ಬೇಡ ಅಮ್ಮ, ನೀನು ಅಷ್ಟು ಭಯ ಪಡೋ ಅವಶ್ಯಕತೆ ಇಲ್ಲ. ಆ ದೇವ್ರು ನನ್ನ ಕಡೆನೇ ಇದ್ದಾನೆ, ನನ್ನ ಮುಂದೆ ನಡೆಸ್ತಾನೆ, ಖಂಡಿತ ಗೆಲ್ಲಿಸ್ತಾನೆ. ನನ್ನ ನಂಬಮ್ಮ. ಮೇಡಮ್, ನೀವಾ? ಬನ್ನಿ ಕೂತ್ಕೊಳ್ಳಿ.
ನೀನು ಬಂದು ಕೂತ್ಕೋ ಮಧು.
ಹಲೋ ಅಮ್ಮ.
ಮೇಡಮ್ ಯಾರಮ್ಮ?
ಅಮ್ಮ, ನಾನು ಬೆಂಗಳೂರಿಗೆ ಬಂದಾಗ ನನಗೆ ಕೆಲಸ ಕೊಟ್ಟು ನನ್ನ ಜೀವನ ನಡ್ಸೋಕ್ಕೆ ಒಂದು ದಾರಿ ತೋರಿಸಿದ್ರು ಅಂತ ಹೇಳಿದ್ನಲ್ವಾ? ನಮ್ಮ ಮೇಡಮ್ ಮನೆಗೆ ಬಂದರು.
ಹೌದಾ? ಆ ಮಹಾತಾಯಿ ಬಗ್ಗೆ ನೀನ್ ತುಂಬಾ ಸಲ ಹೇಳಿದೀಯ, ಒಂದ್ಸಲ ಕೂಡ ಭೇಟಿ ಆಗಕ್ಕಾಗಿಲ್ಲ. ಒಂದ್ಸಲ ಫೋನ್ ಕೊಡ್ತೀಯಾ, ಮಾತಾಡ್ತೀನಿ.
<laughs> ಸರಿ ಅಮ್ಮ. ಮೇಡಮ್, ನಮ್ಮಮ್ಮ ನಿಮ್ಮ ಹತ್ರ ಮಾತಾಡ್ಬೇಕಂತೆ.
ಹಲೋ.